ಅವರು ಕನಿಷ್ಠ ಪಕ್ಷ ಒಂದು ಲಕ್ಷ ಮತದಿಂದ ಅಂತರದಿಂದ ಅವರು ಗೆಲ್ತಾರೆ.
ಸರ್, ರಮೇಶ್ ಜಿಗಜಿಣಗಿ ಅವರು ಮೂರು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತೀವಿ ಅಂತ ಹೇಳಿದ್ರು.
ನೋಡಿ, ಅವ್ರು ಹೇಳೋರಲ್ಲಪ್ಪ, ಕ್ಯಾಂಡಿಡೇಟ್ ಅವರು ಕ್ಯಾಂಡಿಡೇಟ್ ಅವ್ರು ಸುಳ್ಳು ಹೇಳ್ತಾರ.
ಇಲ್ಲ, ಮೂರು ಲಕ್ಷ ಅಂತರ
ನಾ ನಾಲ್ಕನೇ ತಾರೀಕಿಗೆ ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಮೂರು ಲಕ್ಷ ಎಂಟು ಲಕ್ಷ ಹೋದ ಸಲ ಚುನಾವಣೆ ಜೆ ಡಿ ಎಸ್ ಅಭ್ಯರ್ಥಿ ಆಗಿತ್ತು, ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ರು.
ಸ್ವಲ್ಪ
ಕಾಂಗ್ರೆಸ್ ಅಭ್ಯರ್ಥಿನೇ ಆಗಿದ್ರು ಆ ಸಲ ನೆಕ್ ಟು ನೆಕ್ ಬರ್ತಿತ್ತು. ಆದ್ರೆ ಈಗ ಕಾಂಗ್ರೆಸ್ ಅಭ್ಯರ್ಥಿ ಆರು ಜನ ಶಾಸಕರು, ಎಲ್ಲ ವ್ಯವಸ್ಥೆ ತಗೊಂಡು ಚುನಾವಣೆ ಮಾಡಿದ್ದೀವಿ. ನಮ್ಮ ಗ್ಯಾರಂಟಿಗಳು ಕೂಡ ಜನ ಎಲ್ಲರೂ ಬಹಳಷ್ಟು ಒಪ್ಕೊಂಡಿದ್ದಾರೆ.
ಟಚ್ ಆಗ್ಯದ.
ಹೀಗಾಗಿ ಮೋದಿಯವರ ಹತ್ತು ವರ್ಷದ ಕೊಳ್ಳು ಭರವಸೆಗಳು ಬೇಕಾಗಿದೆ.
ಹಾಂ ಸಾಕು. ಓಕೆ.
ಅಚ್ಚೆ ದಿನ ಬಂದಿಲ್ಲ ಅಂತ ಜನ ಮತ್ತೆ ಕಾಂಗ್ರೆಸ್ ಮತ ಹಾಕಿ ಕಾಂಗ್ರೆಸ್ನಿಂದ ಅಚ್ಚೆ ದಿನ ಬರಲಿದ್ರೆ ಕಾಂಗ್ರೆಸ್ನಿಂದ ಬಂದಿದ್ದಾವೆ, ಮುಂದೆ ಕಾಂಗ್ರೆಸ್ ಇಂದ ಅಚ್ಚೆ ದಿನ ಬರ್ತಾವೆ ಅಂತ ಎಲ್ಲ ಮತ ಹಾಕಿದ್ದಾರೆ.
ಸರ್, ಈಗ ರೇವಣ್ಣ ಪ್ರಕರಣ ಇತ್ತು, ಪ್ರಜ್ವಲ್ ರೇವಣ್ಣ ಇನ್ನೂವರೆಗೂ ಸಿಗ್ತಾ ಇಲ್ಲ. ಈ ರೀತಿ ತಪ್ಪಿಸ್ಕೊಂಡು ಹೋಗೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸರಿ ಅಲ್ಲ, ಕಾನೂನಿಗೆ ಗೌರವಿಸ್ಬೇಕು. ಒಂದು ಕಾನೂನು ಮುಂದೆ ಅವರು ಬಂದು ಸರೆಂಡರ್ ಆಗಿ ಅದು ಕಾನೂನು ಕೇಸ್ ಎದುರಿಸ್ಬೇಕು.
ಈಗ ಮತದಾನದ ಮೇಲೆ ಇದೆಲ್ಲ ಎಫೆಕ್ಟ್ ಆಗ್ತದೆ ಅಂತ, ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ ಅಂತ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ. ಯಾಕಂದ್ರೆ
ಸ್ವಲ್ಪ ಮಟ್ಟಿಗೆ ಆಗುದು, ಹೆಣ್ಮಕ್ಳು ಗಿಣ್ಮಕ್ಳು ನೋಡಿಪ್ಪ ಇಂಥವ್ರೆಲ್ಲ ಇದಾರ ಅಂತೇಳಿ
ಆಗ್ತದೆ ಅಂತ.
ಆಗ್ಬೋದು ಅಂತಿರ್ತೇನೆ ನಾನು. ಬಟ್ ನಾನು ಅಷ್ಟೇ ಹೇಳ್ತೀನಿ, ಇದು ಒಳ್ಳೇದಲ್ಲ. ಇದು ವಿಶೇಷವಾಗಿ ಈ ಪ್ರಕರಣ ಏನಿದೆ ಪ್ರಜ್ವಲ್ ರೇವಣ್ಣ, ಅದು ಅತಿರೇಕ ಇದೆ. ಯಾರು ಕೂಡ ಸಹಿಸಲಾರದಷ್ಟು ಒಂದು ಹೇಯ ಕೃತ್ಯ ಅದು. ಸಾವಿರಾರು ಜನರ ಜೊತೆ ಇವನು ಇದು ಮಾಡುವಂಥದ್ದು. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಅದನ್ನ ಅವನಿಗೆ ಕಠಿಣವಾದಂಥ ಶಿಕ್ಷೆನ ಕಾನೂನು ಪ್ರಕಾರ ಅವನು ಭಾಗಿಯಾಗಿದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾರೆ. ಅದೆಲ್ಲೋ ಒಂದು ಕಡೆ ಇದು ಈ ಸಿ ಡಿ ಪಿ ಡಿ ಇದೆಲ್ಲ ಸ್ವಲ್ಪ ಈ ರಾಜಕೀಯ ಇದನ್ನೇ ಜನ ಬೇಸರ ಮಾಡ್ಕೋತಾರೆ.
ಅಲ್ಲ, ಇಷ್ಟು ದಿನ ಬಿಟ್ಟು ಮೋದಿಯವರು ಇವತ್ತು ಅದನ್ನ ಸ್ಪಷ್ಟನೆ ನೀಡಿದ್ದಾರೆ, ಇವತ್ತು ಅದನ್ನ ಖಂಡಿಸಿದ್ದಾರೆ.
ಹಾಂ,
ಎಲ್ಲರೂ ಖಂಡಿಸ್ಲೇಬೇಕಲ್ಲ, ಯಾರು ಖಂಡಿಸಂಗಿಲ್ಲ?
ಇಷ್ಟು ದಿನ ಯಾಕೆ ಬಿಟ್ಟು ಇವತ್ತು ಮತದಾನ ಇದೆ ಅಂತ ಅಂತ
ಆ ಲಾಸ್ಟ್ ಲೋಗೋ ಎಲ್ಲ ಒಳಗಡೆ
ಹಾ, ಅದು ಅವ್ರಿಗೆ ಕೇಳಿಯಪ್ಪ ಯಾಕೆ ಲೇಟ್ ಆಗಿದೆ, ನನಗೆ ಗೊತ್ತಾ?
ಇವತ್ತು ಮತದಾನ ಇದ್ದದ್ದು ಅಲ್ಲ, ಯಾಕೆ ಮಾಡ್ತಾ ಇದಾರೆ ಅಂತ?
ನನಗೇನು ಗೊತ್ತಾ?
ಹತ್ತು ಸಲ ಕಾಂಗ್ರೆಸ್ನವರೆಲ್ಲರೂ ಕೂಡ ಹೇಳಿದ್ರು ಮೋದಿಯವರು ಮಾತಾಡ್ತಾ ಇಲ್ಲ, ರಾಹುಲ್ ಗಾಂಧಿ ಅವರು ಹೇಳಿದ್ರು, ಈಗ ಮಾತಾಡ್ತಾ ಇದ್ದಾರೆ.
ಕೇಳ್ಬೇಕು.
ಇವತ್ತಿನ ಮಾತಾಡೋ
ನನ್ನ ನಾನೇನು ಮಾಡಲಿ? ನಾನು ನಾನು ನಿಮಗೆ ಮೋದಿಯವ್ರು ಕೇಳ್ತೀನಿ, ಯಾಕೆ ಮೋದಿಯವ್ರು ತಡ ಮಾಡಿದ್ರಿ ಅಂತ ಕೇಳ್ತೀನಿ.
ಅಲ್ಲ, ಇವತ್ತು ಮಾತಾಡೋದು ಮರ್ಮ ಏನು ಅಂತ ಇವತ್ತು ಮಾ ಪ್ರತಿಕ್ರಿಯೆ ಕೊಟ್ಟು
ಹಾ, ನನಗೇನು ಗೊತ್ತು ಮೋದಿಯವ್ರ ಮರ್ಮ ನನಗೆ ಗೊತ್ತಾಗ್ತದ?
ಮತದಾನ ಇದೆ ಅಂತ ಹೇಳಿ.
ನಮ್ಮ ಮರ್ಮ ಕೇಳಿದ್ರೆ ನಾವು ಹೇಳ್ತೀವಿ, ಮೋದಿಯವ್ರ ಮರ್ಮ ಕೇಳಿಲ್ಲ ಅವರು.
ಪ್ರಜ್ವಲ್ ರೇವಣ್ಣಗೆ ಕಠಿಣಾತಿ ಕಠಿಣ ಶಿಕ್ಷೆ ಕೊಡಬೇಕಂತ ಮೋದಿ ಅವರು.
ನಿಶ್ಚಿತವಾಗಿ ನಾವು ಕೂಡ ತಪ್ಪಿಸಿದ್ರೆ ಯಾರೇ ಇರಲಿ, ಪ್ರಜ್ವಲ್ ರೇವಣ್ಣ ಇರಲಿ ಮತ್ತೆ ಯಾರೇ ಇರಲಿ, ಇಂಥ ಒಂದು ಕೃತ್ಯಗಳು ಕಾನೂನಿನಲ್ಲಿ ಸಾಬೀತಾದ್ರೆ, ಯಾಕಂದ್ರೆ ನಾನು ಇನ್ವೆಸ್ಟಿಗೇಷನ್ ನಡೆದಾಗ ನಾನು ಅದನ್ನ ಬೇರೆ ವಿಷಯ ಹೇಳಕ್ ಬರೋದಿಲ್ಲ. ಅದು ಪ್ರಜ್ವಲ್ ರೇವಣ್ಣನೇ ಇದ್ರೆ, ಅವ್ರದೇ ಎಲ್ಲಾನು ಕೂಡ ಇದ್ರೆ ನಿಶ್ಚಿತವಾಗಿ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗ್ತದೆ.
ಎಸ್ ಸರ್, ರಾಜ್ಯ ಸರ್ಕಾರನೇ ಕರ್ಕೊಂಡ್ ಬರ್ಬೇಕು.
Thank you.
ಅವ್ರು ಮೋದಿಯವರು ಹೇಳಿದ್ದಾರೆ.
ನೋಡಿ, ಈಗ ಕೇಂದ್ರ ಕೇಂದ್ರ ನೋಡಿ, ರಾಜ್ಯ ಸರ್ಕಾರ ಈಗ ಕೇಂದ್ರ ಸರ್ಕಾರ ಲುಕ್ಔಟ್ ನೋಟಿಸ್ ಕೊಡೋರು ಯಾರು?
ನಿಂದ್ರ ಸರ್, ಹಿಂಗೆ ನಿಂದ್ರತ್ತಿಲ್ಲ.
ಯಾರು ಕೊಡ್ತಾರೆ? Red corner notice, lookout notice ಯಾರು ಕೊಡ್ತಾರೆ? ರಾಜ್ಯ ಸರ್ಕಾರ ಕೊಡ್ತಾರ? ನಿಮಗೆ ಗೊತ್ತಿದೆ, ಎಲ್ಲ ಗೊತ್ತಿತ್ಕೊಂಡು ಮಾಡ್ತಾರೆ. ವಿಜಯ ಮಲ್ಯಗೆ ರಾಜ್ಯ ಸರ್ಕಾರದವ್ರು ಕೊಡ್ತಾರ? ವಿಜಯ ಮಲ್ಯ ಅವರು ಲಂಡನ್ಗೆ ಹೋಗಿ ಕೂತಿದ್ದಾರೆ, ರಾಜ್ಯ ಸರ್ಕಾರ ಅವ್ರು ಕೊಡ್ತಾರೆ? ಅವ್ರ ನೋಟಿಸು ಯಾರು ಕೊಡ್ತಾರೆ?
ಅಲ್ಲ, ಮತ್ತೆ ಇವ್ರು ಕೂಡ ರಾಜ್ಯ ಸರ್ಕಾರದವರು ನೋಟಿಸ್ ಕೊಡಬೇಕಿತ್ತು. ಆಮೇಲೆ ಅವ್ರಿಗೆ ಏನೇ ಮಾಡೋದೈತೆ ಎಲ್ಲ ಅವ್ರ ಕೈಯಲ್ಲೇ ಇದೆ ರಾಜ್ಯ ಸರ್ಕಾರದಲ್ಲಿ.
ಸುಮ್ಮನೆ ಇವಾಗ ನೋಡಿ, ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ. ಗೊತ್ತಿದೆ ಯಾವ ಕಾನೂನು ಪ್ರಕಾರ ಯಾರಿಗೆ ಹಾಕಿದೆ ಅಂತ ಸಣ್ಣ ಸಣ್ಣ ಮಕ್ಕಳಿಗೂ ಗೊತ್ತಿದೆ. ಕೇಂದ್ರ ಸರ್ಕಾರ ಹತ್ರ ಹತ್ರ ಇರುವಂಥದ್ದು ಅವ್ರು ಲುಕ್ಔಟ್ ನೋಟಿಸ್ ಕೊಟ್ಟು ಇದನ್ನು ಸಹ ರಾಜತಾಂತ್ರಿಕ ವ್ಯವಸ್ಥೆ ಮಾಡೋದು ರಾಜ್ಯ ಕೇಂದ್ರ ಸರ್ಕಾರದೇ. ಎಕ್ಸ್ಟರ್ನಲ್ ಅಫೇರ್ಸ್ ಇರೋದು ಕೇಂದ್ರ ಸರ್ಕಾರದ. ನಮ್ಮಲ್ಲಿ ಯಾರು ರಾಜ್ಯ ಸರ್ಕಾರ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಇದಾರ? ಇದಾರ? ವಿದೇಶಾಂಗ ಸಚಿವರು ಇದಾರ?
ಮತ್ತೆ ಯಾಕೆ ಕಾಂಗ್ರೆಸ್ ಮೇಲೆ ಯಾಕೆ ಕೈ ಜಾರ್ತಿದ್ದಾರೆ?
ಅದಕ್ಕೆ ಏನ್ ಮಾಡೋಕ್ಕಾಗ್ತದೆ? ರಾಜಕೀಯವಾಗಿ ಅವ್ರಿಗೆ ಮಜ್ಬೂರಾಗಿದೆ. ಸುಮ್ಮನೆ ಏನೋ ಒಂದ್ ಸ್ವಲ್ಪ
ಆ ಸಿಡಿ ಅದು ವಿಡಿಯೋ ಏನು ಹೊರಗೆ ಬರಲಿಕ್ಕೆ
ಡಿ ಕೆ she ಅವರೇ ಮೂಲ ಕಾರಣ. ಮತ್ತೆ ಅವರು ಕೂಡ ಕಾಲ್ ಮಾಡಿದ್ರು.
ನೋಡಿ, ಅದ್ರ ಅದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಸ್ಪಷ್ಟನೆ ಕೊಡ್ತಾರೆ.
ಮೊಬೈಲ್ ಸ್ವಲ್ಪ ಬರ್ತಿದ್ರು.
ಹಾ, ಅವ್ರು ಸ್ಪಷ್ಟನೆ ಕೊಟ್ ಕೊಡ್ಬೇಕು, ಅವ್ರು ಕೊಡ್ತಾರೆ.
ಅವ್ರು ಸ್ಪಷ್ಟನೆ ಕೊಟ್ಟೆ.
ಸರ್, ಈಗ ಕಳೆದ ಹದಿನೈದು ವರ್ಷದಿಂದ ಇಲ್ಲಿ ಬರೀ ಮೂರು ಸಲ ಬಿಜೆಪಿ
Yes sir.
ಹಾ,
ಈಗ ಈ ಬಾರಿ ಅದು ಹೇಗೆ ಸಾಧ್ಯ ಆಗುತ್ತೆ?
ಅಬ್ ಕಿ ಬಾರ್ ರಾಜು ಆಲ್ಗೂರ್.
Yes sir. Sir, sir.